ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆರವರ ಆದೇಶದಂತೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಶೆಟ್ಟಹಳ್ಳಿ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಗಳಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶ್ಯಾಮಲಾ ನೇತೃತ್ವದಲ್ಲಿ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಾದಕ ದ್ರವ್ಯಗಳು ಮತ್ತು ಬಾಲ್ಯ ವಿವಾಹ ಹಾಗೂ ಅಪ್ರಾಪ್ತ ವಯಸ್ಕರಲ್ಲಿ ವಾಹನ ಚಾಲನೆ ಕುರಿತು ಶಾಲಾ ಮಕ್ಕಳೊಂದಿಗೆ ಪ್ರಬಂಧ ಸ್ಪರ್ಧೆಯನ್ನು ಹಮ್ಮಿಕೊಂಡು ಮಕ್ಕಳನ್ನು ಪೊಲೀಸ್ ಠಾಣೆಗೆ ಕರೆಯಿಸಿ ಪೊಲೀಸ್ ಠಾಣೆಯ ಕಾರ್ಯನಿರ್ವಹಣೆಯ ಬಗ್ಗೆ ತಿಳುವಳಿಕೆ ನೀಡಿದರು.
ಚೈಲ್ಡ್ ಮ್ಯಾರೇಜ್ ಆಕ್ಟ್ ಎರಡು ಇಂಟರ್ ಕನೆಕ್ಷನ್ ಆಗುತ್ತೆ. Child marriage below eighteen years ಇರುವ ಯಾವುದೇ ಹೆಣ್ಣು ಮಗುವನ್ನ ಮದುವೆ ಮಾಡ್ಕೊಂಡ್ರೆ, ಈವನ್ ಗಂಡು ಮಕ್ಕಳು ಅಷ್ಟೇ, ಬಿಲೋ ಏಯ್ಟೀನ್ ಇಯರ್ಸ್ ಮದುವೆ ಆಯ್ತು ಅಂತ ಹೇಳಿದ್ರೆ ಚೈಲ್ಡ್ ಮ್ಯಾರೇಜ್ ಕನ್ಸಿಡರೇಷನ್ ಆಗುತ್ತೆ. ಚೈಲ್ಡ್ ಮ್ಯಾರೇಜ್ ಆದ್ಮೇಲಿಂದ ಅವರಿಬ್ಬರ ಮಧ್ಯೆ ದೈಹಿಕ ಸಂಬಂಧ ನಡೆಯುತ್ತೆ. ಅವಾಗ ಪೋಕ್ಸೋ ಆಕ್ಟ್ ಕನ್ಸಿಡರೇಷನ್ ಆಗುತ್ತೆ. ಈ ಹದಿನೆಂಟು ವರ್ಷದೊಳಗಡೆ ಮಕ್ಕಳುಗಳಿಗೆ ಯಾವುದೇ ರೀತಿಯ ಸೆಕ್ಷುಯಲ್ ಅಬ್ಯೂಸ್ ಮಾಡಿದ್ರೆ, ಸೆಕ್ಷುಯಲ್ ಅಬ್ಯೂಸ್ ಅಂತ ಹೇಳಿದ್ರೆ ಅವರಿಗೆ ಕೆಟ್ಟದಾಗಿ good touch and bad touch ಬಗ್ಗೆ ಹೇಳ್ಕೊಟ್ಟಿದಾರಲ್ವ ನಿಮ್ಗೆಲ್ಲ? ಸೊ ಬ್ಯಾಡ್ ಟಚ್ ಮಾಡಿದ್ರು ಕೂಡ it's attracts to POCSO Act. And ನಿಮ್ಗಳಿಗೆ ಬೇರೆ ರೀತಿ ಫಾಲೋ ಮಾಡೋದು ಅಥವಾ ನಿಮ್ಮನ್ನ ರೇಗ್ಸೋದು ಓನ್ಲಿ ಹೆಣ್ಮಕ್ಳಿಗೆ ಕನ್ಸಿಡರ್ ಆಗುತ್ತಾ ಪೋಕ್ಸೋ ಆಕ್ಟ್? ಯಾರಿಗೆ ಕನ್ಸಿಡರ್ ಆಗುತ್ತೆ? ಬಿಲೋ ಏಯ್ಟೀನ್ ಇಯರ್ಸ್ ಇರುವ ಎಲ್ಲರಿಗೂ, ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ಬರಿಗೂ ಕನ್ಸಿಡರ್ ಆಗುತ್ತೆ. ನಿಮ್ಗೆ ಹದಿನೆಂಟು ವರ್ಷದೊಳಗಡೆ ಇರುವ ಯಾರಿಗಾದ್ರೂ ನಿಮ್ಮನ್ನ ಫಾಲೋ ಮಾಡೋದು, ನಿಮ್ಗೆ ಕೆಟ್ಟದಾಗಿ ನಡ್ಕೊಳ್ಳೋದು, ನಿಮ್ಮನ್ನ ಮೈ ಕೈ ತುಂಬಾ ಕೆಟ್ಟದಾಗಿ ಟಚ್ ಮಾಡೋದು, ಅಥವಾ ಬೇರೆ ರೀತಿ ಆ, ನಿಮ್ಮನ್ನ ಯೂಸ್ ಮಾಡ್ಕೊಂಡ್ರೆ, ಅಥವಾ ನಿಮ್ಗಳಿಗೆ ಬೇರೆ ರೀತಿಯ ನೀಲಿ ಚಿತ್ರಗಳು ಅಂದ್ರೆ ಬ್ಲೂ ಫಿಲಮ್ಸ್ ಆ ಥರ ಏನಾದ್ರೂ ಚ ತೋರ್ಸೋಕೆ ಬಲವಂತ ಮಾಡಿದ್ರೆ, ಈ ರೀತಿ ಎಲ್ಲ ಮಾಡೋದ್ರಿಂದ ಅದು ಪೋಕ್ಸೋ ಆಕ್ಟಿಗೆ ಕನ್ಸಿಡರೇಷನ್ ಆಗುತ್ತೆ. ಅವಾಗ ನೀವ್ ಏನ್ ಮಾಡ್ಬೇಕು? ಈಗ ಯಾರಾದ್ರೂ ಫಾಲೋ ಮಾಡ್ಕೊಂಡು ನಿಮ್ಮನ್ನ ಬ್ಯಾಡ್ ಟಚ್ ಮಾಡ್ತಿರ್ತಾನೆ, ಏನ್ ಮಾಡ್ತೀರಾ? ಎದ್ರಕೊಂಡು ಓಡೋಗ್ಬಿಡ್ತೀರಾ? ಏನ್ ಮಾ ಆ ಟೈಮ್ಗೆ ಎದ್ರಕೊಂಡು ಓಡೋಗ್ಬೇಕು. ಓಡೋದ್ಮೇಲಿಂದ ನಿಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮ ಫೇವ್ರೆಟ್ ಟೀಚರ್ಸ್ ಯಾರು ಇರ್ತಾರೆ ಅವ್ರಿಗೆ ಹೇಳ್ಬೇಕು. ಇಲ್ಲ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಎಷ್ಟಿದೆ?
One zero nine one zero nine eight one one
Hmm one zero very good.
nine
Child help line number one zero nine ಏಟ್ಗೆ ಕಾಲ್ ಮಾಡಬೇಕು, ನಮ್ಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಅದು ನಿಮ್ಗೆ ಈಸಿಯಾಗಿ ಕನೆಕ್ಟ್ ಆಗ್ಲಿಲ್ಲ ಅಂದ್ರೆ ಯಾವ ನಂಬರ್ ಕಾಲ್ ಮಾಡಬೇಕು? ಒನ್ ಒನ್ ಟೂಗೆ ಕಾಲ್ ಮಾಡಬೇಕು. ಒನ್ ಒನ್ ಟೂ ಕಾಲ್ ಮಾಡಿ ಏಟ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಲೋಕಲ್ ಯಾವ್ದು ಜೀಪ್ ಇರುತ್ತೆ ಅದು ನಿಮ್ಗೆ ಕನ್ಸಿಡರೇಷನ್ ಆಗುತ್ತೆ. ಮಾಡ್ತೀರಾ ಇದೆಲ್ಲ? ಮಾಡ್ತೀರಾ ಇಲ್ವಾ? ಇಲ್ಲ ನಾವು ಹಂಗೇನೆ ಯಾರೆಲ್ಲ ಬೈತಾರೆ ಅಂತ ಹೇಳ್ಬಿಟ್ಟು ಏನಾದ್ರು ಮುಚ್ಚು ಮುಚ್ಚಿಟ್ಕೊಂತೀರಾ? ಸೊ ಬ್ರೇವ್ ಇರ್ಬೇಕು. ಆ ರೀತಿ ನಿಮ್ಗೆ ಯಾರಾದ್ರೂ ಹರಾಸ್ಮೆಂಟ್ ಮಾಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಹೆದರ್ಕೋಬಾರ್ದು. ನಿಮ್ಗಳನ್ನ ನಾವ್ಯಾರಿಗೂ ಇಲ್ಲಿ ಹೆಸರುಗಳನ್ನ ಹೇಳೋದಾಗ್ಲಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತನಾಗ್ಲಿ ನಾವ್ ಯಾರಿಗೂ ಕೂಡ ಡಿಸ್ಕ್ಲೋಸ್ ಮಾಡೋದಿಲ್ಲ. ಯಾಕಂದ್ರೆ ನೀವೆಲ್ಲ ಮಕ್ಳಿರೋದ್ರಿಂದ ನಾವ್ ಅದನ್ನ ಗೌಪ್ಯತೆಯನ್ನ ಕಾ- ಕಾಯ್ಕೊಂತೀವಿ, ಓಕೆನಾ? ಮತ್ತೆ ಎಷ್ಟು ಜನಕ್ಕೆ ಡ್ರೈವಿಂಗ್ ಮಾಡಕ್ ಬರುತ್ತೆ? ಟೂ ವೀಲರ್ ರೈಡ್ ಮಾಡೋದು ಎಲ್ಲರೂ ಸತ್ಯ ಒಪ್ಕೋಬೇಕು. ಮಕ್ಕಳು ಇವತ್ತು ಚಿಲ್ಡ್ರನ್ಸ್ ಡೇ, ಸುಳ್ಳು ಹೇಳ್ತಾರೆ ಯಾರಾದ್ರೂ? Bike, scooty ಅರ್ಧ ಅಂದ್ರೆ ಅರ್ಧ ಬರುತ್ತೆ ಅಂತನಾ? ಇಷ್ಟು ಅಂದ್ರೆ ಸ್ವಲ್ಪ ಜಸ್ಟ್ ಅದು ಕುತ್ಕೊಂಡು.
Actually, I, I'm from Kerala. So the building, everything is new for me. The cell, this is the first time I'm seeing that cell in my life. It's a very good experience. And the police, how they work, they work day and night. We have Sunday, we have public holidays, we have many other things. But for the police, nothing is there. If it is Diwali, if it is Independence Day, whatever it is, they want to be on time on the station. So from that side, we have a question for you, ma'am. You have been in uh, Independence Day also in our school. So it's a great inspiration for all of them. They said me to ask this question. What is your inspiration to this profession? There are many other things.
Okay okay mainly I am from poor background and village background. So ಅದರಿಂದ ನನಗೆ ಒಂದು ಸಮಾಜದಲ್ಲಿ I am very hyper active. ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನಾನು ತುಂಬಾ ಹೈಪರ್ ಆಕ್ಟಿವ್ ಇದ್ದೆ. ಸೊ ಆ ಟೈಮಿಂದಾನು ಕೂಡ ನಮ್ಮ ಶಾಲೆಗೆ ಒಬ್ರು ಸಬ್ ಇನ್ಸ್ಪೆಕ್ಟರ್ ಬಂದಿದ್ರು. I don't know his name, ನಂಗೆ ಇದುವರೆಗೂ ನೆನಪಿಲ್ಲ ಆತಂದು ನೇಮು. ಸೊ ಅವರು ನನಗೆ ಇನ್ಸ್ಪಿರೇಷನ್ ಆಯ್ತು. ಇದೇ ರೀತಿ ನಮ್ದು ಚೈಲ್ಡ್ ಯಾವುದೋ ಒಂದು ಪ್ರತಿಭಾ ಕಾರಂಜಿ ಅಂತ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ, so he's the main guest. ಆ ಟೈಮಲ್ಲಿ ಬಂದಾಗ ಆತಂದು ಸ್ಪೀಚಸ್ ನೋಡಿ ಸೊ ನಾನು ಈ ತರ ಆದ್ರೆ ಎಲ್ಲರಿಗೂ ಹೆಲ್ಪ್ ಮಾಡ್ಬೋದು, ನಾವು ಕೂಡ ಸ್ಟೇಜ್ ಸ್ಟೇಜಲ್ಲಿ ಹೋಗಿ ನಾವು ಇನ್ಸ್ಪೈರ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಸೊ ನಾನು ಈ ಇಲಾಖೆಗೆ ಬಂದಿದ್ದೇನೆ. So I am very happy and I am very satisfied in this position. Thank you thank you thank you
ಕಡೆ ನಮ್ಮ ಸ್ಕೂಲ್ಗೆ ಈ ಥರ ಕಾಂಪಿಟೇಷನ್ಸ್ ಇಟ್ಟಿರೋದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ನೀವು ಪೊಲೀಸ್ ಸ್ಟೇಷನ್ ಬಗ್ಗೆ, ಅದ್ರ ಪ್ರೋಸೆಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದು ನನಗೆ ತುಂಬ ಯೂಸ್ಫುಲ್ ಆಯಿತು. So thank you, ma'am.
thank you thank you. Next.
First time police station visit ಮಾಡಿರೋದು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು, ಕಾಂಪಿಟೇಷನ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ಇಲ್ಲಿ ನಾನು ಬಂದಿರೋದು. ನಾನು ತುಮಕೂರಿಂದ ಬಂದಿರೋದು.
Okay, good.
ಯಾವತ್ತು ಹೆಂಗಿರತ್ತೆ ಪೊಲೀಸ್ ಸ್ಟೇಷನು, ಹೇಗೆ ಇದು ಮಾಡ್ತಾರೆ, ಆ ಕೇಸಸ್ ಎಲ್ಲ ಹೇಗೆ ಫೈಲ್ ಔಟ್ ಮಾಡ್ತಾರೆ ಅಂತ ಗೊತ್ತಾಯ್ತು ಇವತ್ತು. Thank you so much ಎಲ್ಲ ಹೇಳ್ಕೊಟ್ಟಿದ್ದಕ್ಕೆ.
Thank you thank you thank you ಮಾ.
ಪೊಲೀಸ್ ಸ್ಟೇಷನ್ ಬಂದಿದ್ದು.
ಓಕೆ.
ನನಗೆ ಇದುವರೆಗೂ ಫಸ್ಟ್ ಟೈಮ್ ಬಂದಿದ್ದೆ. ಅಂದರೆ ಅವರು ಬಂದುಬಿಟ್ಟು ಎಲ್ಲ ಎಕ್ಸ್ಪ್ಲೈನ್ ಮಾಡೋದು ಅಂದರೆ ಇದು ಫಸ್ಟ್ ಟೈಮ್, ಬೆಟರ್ ಎಕ್ಸ್ಪೀರಿಯನ್ಸ್ ಅದು ಚಿಲ್ಡ್ರನ್ಸ್ ಡೇ ದಿನ. Thank you so much.
Thank you. ಕೆಳಗಿನವುಗಳಲ್ಲಿ ಯಾವುದು ಮಾದಕ ವಸ್ತು ಅಲ್ಲ, ಅಂದ್ರೆ ನಾರ್ಕೋಟಿಕ್ ಡ್ರಗ್ಸ್ ಅಲ್ಲ? ಓಕೆ, ಆಪ್ಷನ್ ಎ ಹೊಗೆ ಸೊಪ್ಪು, ಆಪ್ಷನ್ ಬಿ ತಂಬಾಕು, option C nicotine, option D ಅಡಿಕೆ ಪುಡಿ.
Nicotine.
Next.
ಅಡಿಕೆ ಪುಡಿ.
ಅಡಿಕೆ ಪುಡಿ.
ಸಾರಿ, ಅಡಿಕೆ ಪುಡಿ is not consider as a narcotic drug. ಅದಕ್ಕೆ ಮಿಕ್ಸ್ ಮಾಡಿ ಬೇರೆದನ್ನ ಯೂಸ್ ಮಾಡಿದ್ರೆ ಅದನ್ನ ನಾರ್ಕೋಟಿಕ್ ಡ್ರಗ್ ಅಂತ ಕನ್ಸಿಡರ್ ಮಾಡ್ತಾರೆ.
ನೆಕ್ಸ್ಟ್ ಕ್ವಶನ್ ಯಾರಿಗೆ? ನಿಮ್ಗೇನಾ? ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು?
ಮ್ಯಾಮ್, ಆಪ್ಷನ್.
ಆಪ್ಷನ್ ಹೇಳ್ತೇನೆ. One nine zero two, one zero nine eight, one nine zero eight, one nine zero four.
Ma'am, ಇನ್ನೊಂದ್ಸರಿ ರಿಪೀಟ್ ಮಾಡಿ.
ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದು? One nine zero two, one nine zero eight, one zero nine eight, one nine zero four.
One zero nine eight.
Okay, good. Half mark. Team Pavani, Brinda, Bhavitha, Impana ಇವರು ಏಳು ಮಾರ್ಕ್ಸ್ ತಗೊಂಡು ಫಸ್ಟ್ ಪ್ರೈಸ್ ಬಂದಿದ್ದಾರೆ. And second one Nandagiri Jeevan Aditya Dhanush five and half marks ತಗೊಂಡು ಸೆಕೆಂಡ್ ಪ್ರೈಸ್ ಬಂದಿದ್ದಾರೆ. ಅಂಡ್ ಥರ್ಡ್ ಶಿವಾನಿ ಗಗನ್ ಸಾಯಿ ಶ್ರೇಯಸ್ ಇವರು ತ್ರೀ ಮಾರ್ಕ್ಸ್ ತಗೊಂಡಿದ್ದಾರೆ, ಮೂರು ಅಂಕಗಳನ್ನ ತಗೊಂಡಿದ್ದಾರೆ, ಥರ್ಡ್ ಪ್ರೈಸ್ ಬಂದಿದ್ದಾರೆ. ಓಕೆ, ಸೊ ನಿಮ್ಗಳಿಗೆಲ್ಲ ನಾನು ನಿಮ್ಮ ಸ್ಕೂಲಿಗೆ ಬಂದು who is the first essay writing ಅಲ್ಲಿ ಯಾರು ಫಸ್ಟ್ ಸೆಕೆಂಡ್ ಥರ್ಡ್ ಯಾರು ಚೆನ್ನಾಗಿ ಬರ್ದಿದ್ದೀರಾ ಅವರಿಗೆ, ಮತ್ತೆ ನೀವು ಪೇಂಟ್ ಮಾಡಿರೋರಿಗೆ, ಮತ್ತೆ ಇವ್ರುಗಳಿಗೆ ನಾನು ಪ್ರೈಸ್ನ ಕೊಡ್ತೀನಿ. ಓಕೆನಾ? ಈಗ ನಿಮ್ಗೆಲ್ಲ ಚಾಕ್ಲೇಟ್ಸ್ ಮತ್ತೆ ಪೆನ್ ಹೋಗಿದಾರ, ಚಾಕ್ಲೇಟ್ಸ್ ಮತ್ತೆ ಪೆನ್ ಕೊಡ್ತೀವಿ. ಮತ್ತೆ ಬೇರೆ ಏನಾದ್ರು ಡೌಟ್ಸ್ ಇದೆಯಾ ಸ್ಟೇಷನ್ ಬಂದಿದ್ದಕ್ಕೆ? ಖುಷಿ ಆಯ್ತಾ? ಖುಷಿ ಆಯ್ತಾ? ಬೇಜಾರಾಯ್ತಾ?